TET ಆಸ್ಪಿರೆಂಟ್ಸ್ಗಳು ತಾಳ್ಮೆಯಿಂದ ಕಳ್ಕೊಂಡಾರ. ಎಲ್ಲಿ ನೋಡ್ದಲ್ಲಿ ಬ್ರೋ TET notification ಯಾವಾಗ ಆಗುತ್ತಾ, ಬ್ರೋ ನೋಟಿಫಿಕೇಶನ್ಗೆ ಎಷ್ಟು ಸಮಯ ಬೇಕಾಗ್ತೈತಿ, ಹಾಗಾದ್ರೆ ನೋಟಿಫಿಕೇಶನ್ ಆಗಲ್ವಾ ಸರ್, ಹಾಗಾದ್ರೆ ನೋಟಿಫಿಕೇಶನ್ ಆಗುತ್ತೋ ಅಥವಾ ಇಲ್ಲೋ? ಅಲ್ಲಪ್ಪ, ಇದ್ರ ಬಗ್ಗೆ ನಾನು ನಿನ್ನೆ ವಿಡಿಯೋದ ಸ್ಪಷ್ಟತೆಯನ್ನು ಕೊಟ್ಟೇನಿ, ಮತ್ತು ಕೆಲವು ಮತ್ತೆ ಪ್ರಶ್ನೆಗಳನ್ನು ಕೇಳತ್ತೀರಿ. ಈಗ ನಾನು ಇದ್ರ ಬಗ್ಗೆ ಪದೇ ಪದೇ ನಿಮ್ಗೆ ನಾನು ಸ್ಪಷ್ಟತೆ ಕೊಡುವಂತಹ ಅವಶ್ಯಕತೆ ಇಲ್ಲ. ಬಟ್ ಇವತ್ತಿನ ದಿನ ನಾನು ಒಂದು ವಿಡಿಯೋ ಮಾಡತ್ತೀನಿ, ಅದನ್ನ ನೀವು ನೋಡಲೇಬೇಕು. ನಮ್ಮ ಇಂದಿನ ಯುವ ಜನತೆಗೆ ಕಾಯುವಂಥ ತಾಳ್ಮೆ ಹೊರಟು ಹೋಗೈತಿ ಅಂತ. ಹಿಂದಿನ ಕಾಲದೊಳಗ ಹಿರಿಯರು ಒಂದು ಮಾತು ಹೇಳ್ತಾ ಇದ್ರು, ತಾಳಿದವನು ಬಾಳಿಯಾನು ಅಂತ. ಈಗ ಹಂಗಲ್ಲ, ಇನ್ಸ್ಟೆಂಟ್ ಒಂದು ನಿಮಿಷ ಆದ್ಗೂಡ್ಲೇನೆ ಇನ್ನೊಂದು ರೀಲ್ಸ್ ಬರ್ಬೇಕು, ಇಲ್ಲ ಅಂದ್ರೆ ತಲೆ ಕೆಟ್ಟ ಹೋಕೈತಿ. 10 ನಿಮಿಷ ಏನಾದರೂ ಇನ್ಸ್ಟಾಗ್ರಾಮ್ ವರ್ಕ್ ಆಗ್ಲಿಲ್ಲ ಅಂತಂದ್ರೆ ಬಹಳ ಬೇಜಾರಾಕೈತಿ. ಅಷ್ಟು ಮೈಂಡ್ ಸೆಟ್ಟನ್ನು ನಾವು ಬೆಳೆಸ್ಕೊಂಡ್ಬಿಟ್ಟೇವಿ. ಕಾಯುವಂತಹ ತಾಳ್ಮೆ ಹೋಗ್ಬಿಟ್ಟೈತಿ. ನನಗ ಅಂಬರೀಷ್ ಅವ್ರ ಹಾಡು ಯಾವಾಗಲೂ ನೆನಪು ಬರ್ತೈತಿ, ಗೊಂಬೆ ಆಡ್ಸೋನು ಮೇಲೆ ಕುಂತಾನು ಅಂತ. ಅಂದ್ರೆ ನಿಜವಾಗ್ಲೂ ಆಟ ಆಡ್ಸೋನು ಮೇಲೆ ದಾನ, ನಾನೆಷ್ಟು ಪರೀಕ್ಷೆಗೆ ರೆಡಿ ಇದೀನಿ ಅನ್ನೋದು ಬಹಳ ಮುಖ್ಯ ಆಗುತ್ತಪ್ಪ. ಹೌದಾ, ಇವತ್ತು ನೋಟಿಫಿಕೇಶನ್ ಆಯ್ತು, ನೀವು ಪರೀಕ್ಷೆ ಬರಿತೀರಾ? ಆಗಲ್ಲ ತಾನೆ? ರೆಡಿ ಆಗ್ರಿ ನೀವು ಮೊದಲ, ಆಮೇಲೆ ಪ್ರಶ್ನೆ ಕೇಳ್ರಿ. ಇನ್ನೊಂದು ವಿಚಾರ ನಿಮ್ಗೆ ಹೇಳ್ಬೇಕು ನಾನು. ಈಗ ಕುತೂಹಲ ಭಾಳ ಐತಿ, ಬಟ್ ಎಷ್ಟು ಓದ್ಬೇಕು ಅನ್ನೋ ಕುತೂಹಲ ಇದೇನಾ ನಿಮ್ಗ? ಇಲ್ಲ. ಜೂನ್ 30, 2024ರೊಳಗ ಯಾರು ಓದಿ, ನಾನು ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಯಾರು ಓದಿ ಪರೀಕ್ಷೆಯನ್ನ 2024ರೊಳಗೆ ಬರ್ದಾರಲ್ಲ ಜೂನ್ 30, ಇವತ್ತಿಗೆ ಒಂದು ವರ್ಷ ಆಯ್ತು, ಅವ್ರು ಕೇಳ್ರಿ. ಅವರು 2 ತಿಂಗಳು 3 ತಿಂಗಳು ಓದಿ ಬರ್ತಾರ. ದೋ they are failed, ಯಾಕೆ ಫೇಲ್ ಆಗ್ಯಾರ ಅಂತ ಹೋಗಿ ಕೇಳ್ರಿ. ಬರೀ ಅವ್ರು ನಿಮಗೆ ಕತೆ ಅಷ್ಟೇ ಹೇಳಂಗಿಲ್ಲ, ಕಣ್ಣೀರಿನ ಕಟುಕತ್ತೆ ಹೇಳ್ತಾರ. ಅಂದ್ರ ಅಷ್ಟು ಪ್ರಯತ್ನ ಮಾಡಿದ್ರು ಕೂಡ ಪರೀಕ್ಷೆ ಪಾಸ್ ಆಗಕ್ಕೆ ಹೋಗಿ ಆಗಿಲ್ಲ ಅವ್ರಿಗೆ. ಅದೇನ್ ದೊಡ್ಡ ಮಹಾನ್ ಕಠಿಣವಾದ ಪರೀಕ್ಷೆ ಅಂತ ಹೇಳ್ತಾ ಇಲ್ಲ ನಾನು. ಇಲ್ಲಿ ನಮ್ಗೆ ಹೆಂಗ ಬಿಟ್ಟೈತಿ ಅಂತಂದ್ರೆ, ಇವತ್ತು ನಾನು ದುಡಿಯಾಕ ಆಗಲ್ಲ, ಬಟ್ ನನಗೇನ್ ಬೇಕು, ಒಂದು ಏನೋ ಲಾಭ ಬೇಕು ಅಂತ. ದುಡಿತವೇ ದುಡ್ಡಿನ ತಾಯಿ ಅಂತಂದ ನಮಗ ನಮ್ಮ ಅಪ್ಪ ಅಮ್ಮ ಹೇಳ್ತಿರ್ತಾರ. ನಾವು ಓದಂಗಿಲ್ಲ, ಓದೋದ್ ಬಿಟ್ಟು ಈ ರೀತಿಯಾದಂಥ ಪ್ರಶ್ನೆಗಳನ್ನ ಕೇಳ್ತೀವಿ. ಓದುವಂಥ ಹವ್ಯಾಸಗಳನ್ನ ಮೊದಲ ಬೆಳೆಸ್ಕೋರಿ. ಓದಿನ ಬಗ್ಗೆ ಜಾಸ್ತಿ ಪ್ರಶ್ನೆಗಳನ್ನ ಕೇಳ್ರಿ, ಅದ್ರ ಬಗ್ಗೆ ನಾನು ಬಂದು ನಿಮಗೆ ನಾನು ಹೇಳ್ತೀನಿ. ಅದ್ ಬಿಟ್ಟು ಹಿಂಗ್ ಉಪಯೋಗ ಇಲ್ಲದ ಏನೋ ಪ್ರಶ್ನೆಗಳನ್ನ ಕೇಳಬೇಡ್ರಿ, ನಿಮ್ಮ ತಲೆಗಳನ್ನ ಹಾಳು ಮಾಡ್ಕೋಬೇಡ್ರಿ. ಇದನ್ನ ನೀವು ಹೆಂಗ್ ಸ್ವೀಕರಿಸಿದ್ರು ನಿಮಗ್ ಬಿಟ್ಟಿರೋದು. ಏನಪ್ಪಾ ಇವ್ ಮತ್ತೊಂದ್ಸಲ ಬಂದು ನಮಗ ಪುರಾಣ ಹೇಳತ್ತಾನಂತ ಅನ್ಕೋಬೇಡ್ರಿ. ನೋಡ್ರಪ್ಪ, ಅನುಭವ ಇರೋದನ್ನ ನಿಮಗ್ ಹೇಳ್ತಾ ಇದ್ದೀನಿ ನಾನು. ಈಗ ಆಲ್ರೆಡಿ ಅವಕಾಶ ಸಿಗೋದು ಬಹಳ ಕಡಿಮೆ. ಇದೊಂದು ಅವಕಾಶ ನಿಮಗ್ ಸಿಗ್ತೈತಿ ಅಂತಂದ್ರೆ ನಿಮ್ಮಂತ ಪುಣ್ಯವಂತರು ಯಾರು ಇಲ್ಲ. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಲೇಟ್ ಆದ್ರೂ ಪರವಾಗಿಲ್ಲ.
ಈಗ ಏನಾದ್ರೂ ನೋಟಿಫಿಕೇಶನ್ ಆದ್ರ ಮತ್ತೆ ಇನ್ನೂ ಒಂದ್ ವರ್ಷ ಆಗಂಗಿಲ್ಲ, ಓಕೆನಾ? TET ಪರೀಕ್ಷೆದ ಹೇಳತ್ತೆ ನಾನು. ಅದಕ್ಕ ಇನ್ನೂ ಒಂದ್ ತಿಂಗಳು ಲೇಟ್ ಆಗ್ಲಿ, ಆದ್ರೆ ಅದಕ್ಕೆ ನಾನು 99% ರೆಡಿ ಆಕೇನಿ ಅನ್ನೋ ದಮ್ ನಿಮ್ ಕಡೆ ಇರ್ಬೇಕು, ಶಕ್ತಿ ನಿಮ್ ಕಡೆ ಇರ್ಬೇಕು. ಅವಾಗ ನೀವು ಬರೆಯೋ ಪರೀಕ್ಷೆಗೂ ಕೂಡ ಒಂದು ಬೆಲೆ ಇರ್ತದ, ಬರದಾದ್ಮೇಲೆ ನಿಮಗೂ ಒಂದು ನೆಮ್ಮದಿ ಕೂಡ ಬರ್ತೈತಿ. ಸೊ ಹಿಂಗ ನೀವು ಈ ರೀತಿಯಾದಂತಹ ಮನಸ್ಥಿತಿಯನ್ನ, ಮನೋಭಾವನೆಯನ್ನ ಬೆಳೆಸ್ಕೋರಿ. ನಿಮ್ಗೆ ಸಮಯ ಸಿಕ್ಕರ ಈ ಗುರುರಾಜ್ ಕರ್ಜಗಿ ಸರ್ ಅವ್ರದ್ದು ಕರುಣಾಳಿ ಬಾ ಬೆಳಕೆ ಪುಸ್ತಕವನ್ನ ಓದ್ರಿ. ಇಲ್ಲ ಅಂತಂದ್ರ ಶಿವ್ ಖೇರಾ ಅವ್ರದ್ದು You Can Win ಅನ್ನುವಂಥ ಪುಸ್ತಕವನ್ನ ಓದ್ರಿ. ಇದರಿಂದ ನಿಮಗೆ ಕೇವಲ ಮೋಟಿವೇಶನ್ಸ್ ಅಷ್ಟೇ ಆಗಂಗಿಲ್ಲ, ನಿಮ್ಮ ಪರ್ಸನಾಲಿಟಿ ಡೆವಲಪ್ ಆಕೈತಿ. ಹೆಂಗ್ ಥಿಂಕ್ ಮಾಡ್ಬೇಕು ನಾನು, ಯಾವ ಪ್ರಶ್ನೆ ಕೇಳ್ಬೇಕು ನಾನು, ನನ್ನ ದಿನನಿತ್ಯದ ಕೆಲಸಗಳು ಹೆಂಗಿರ್ಬೇಕು, ನನ್ನ ಹವ್ಯಾಸಗಳು ಹೆಂಗಿರ್ಬೇಕು, ನಾ ಮಾತಾಡೋರ ಜೊತೆ ಹೆಂಗ್ ಮಾತಾಡ್ಬೇಕು, ಯಾವ್ಯಾವ ಮನಸ್ಥಿತಿ ಇಟ್ಕೊಂಡವ್ರ ಜೊತೆ ನಾವು ಮಾತಾಡ್ಬೇಕು ಮತ್ತು ನೆಗೆಟಿವ್ ಪೀಪಲ್ಗಳನ್ನ ಹೆಂಗೆ ಅವಾಯ್ಡ್ ಮಾಡ್ಬೇಕು, ಇಂಥವೆಲ್ಲ ವಿಚಾರಗಳನ್ನ ಹೇಳ್ತಾರ. ಅದ್ಬಿಟ್ಟು ಇಂತಹ ಪ್ರಶ್ನೆಗಳನ್ನು ದಯವಿಟ್ಟು ಕೇಳಾಕ್ ಹೋಗ್ಬೇಡ್ರಿ. ಈ ಪ್ರಶ್ನೆಗಳು ನಿಮ್ಮ ಕುತೂಹಲವನ್ನ ಕೆರಳಿಸ್ತಾ ಹೊರತು ನಿಮ್ಮ ಜ್ಞಾನವನ್ನ ವೃದ್ಧಿ ಮಾಡಂಗಿಲ್ಲ. ಅರ್ಥ ಆತ್ ಅನ್ಕೊಳ್ತಾ ಇದ್ದೀನಿ ನಾನು. ಇನ್ನೂ ನಿಮಗೆ ಬೇಕಾದ್ರೆ ಮತ್ತೆ ನಾನು ಬಹಳಷ್ಟು ಮೋಟಿವೇಶನ್ಸ್ ಬುಕ್ಸ್ಗಳನ್ನ ಕೊಡ್ತೀನಿ. The best motivation ಏನಂತಂದ್ರ ನಿಮ್ಮ ತಂದೆ ತಾಯಿಗಳೇ ನಿಮಗೆ best motivation. They are the real inspirations. Because ಯಾಕೆ? They believe you, they trust you, they spare you their money, they spare you their time for you. Okay, so ಅವ್ರು ಕೇವಲ ನಿಮಗೆ ದುಡ್ಡು ಅಷ್ಟೇ ಕೊಡ್ತಾ ಇಲ್ಲ, ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಇದೆ, ನಿಮ್ಮ ಮೇಲೆ ಅಪಾರವಾದ ವಿಶ್ವಾಸವಿದೆ. ಆ ವಿಶ್ವಾಸಕ್ಕೆ ನೀವು ಅರ್ಹತೆಯನ್ನ ಪಡಿಸ್ಕೊಳ್ಬೇಕಾದ್ರೆ, ಆ ವಿಶ್ವಾಸಕ್ಕೆ ನೀವು ಯೋಗ್ಯತೆಯನ್ನ ಇಟ್ಕೊಳ್ಬೇಕಾದ್ರೆ ಶ್ರಮ ಪಡ್ರಿ. ಇಂಥ ಕುತೂಹಲಕರವಾದಂಥ ಪ್ರಶ್ನೆಗಳನ್ನ ದಯವಿಟ್ಟು ಇನ್ಮೇಲೆ ಯಾರು ಕೇಳಬೇಡ್ರಿ. ಒಳ್ಳೆ ಅಭ್ಯರ್ಥಿಗಳಾಗ್ರಿ. ನಿಮ್ಗೆ ಒಂದು ಸಮಯ ಬರೋದಕ್ಕೆ ಸಮಯ ಬರ್ತದ, ಟೈಮ್ ಬರ್ತದ, ಕಾಯುವಂತ ಕೆಲಸ ನಾವು ಮಾಡ್ಬೇಕು. ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ ನಾನು, ಓಕೆನಾ? ಕಾಯುವನು ಗೆಲ್ಲಲಿಕ್ಕೆ ಯೋಗ್ಯತೆ ಏನ ಹೊಂದಿದವನು ಅಂತ. ಸೊ ಅದಕ್ಕೆ ನಾವು ಏನ್ ಬೆಳೆಸ್ಕೊಳ್ಬೇಕಂತಂದ್ರೆ ಒಳ್ಳೆ ಸಮಯಕ್ಕೋಸ್ಕರ ಕೆಟ್ಟ ಸಮಯವನ್ನ ತ್ಯಾಗ ಮಾಡ್ಬೇಕು, ಓಕೆನಾ? ಅದಕ್ಕೆ ಹೇಳ್ತಾರೆ ನಾವು the right time ಮತ್ತು ರೈಟ್ ಪ್ಲೇಸ್ಗೋಸ್ಕರ ಕಾಯ್ಬೇಕು, ಓಕೆನಾ? ಆ ಸಮಯಕ್ಕೋಸ್ಕರನೇ ಒಬ್ಬೊಬ್ರು ಒಂದೊಂದು ವರ್ಷ ಕಾದಿರ್ತಾರ, ಓಕೆನಾ? ಸಮಯ ಬಂದಾಗ ಅವ್ರು ಸಿಂಹದಂತೆ ಗರ್ಜಿಸ್ತಾರ, ಅವಾಗ ಅವ್ರು ಯಶಸ್ವಿಗಳಾಗ್ತಾರ. ಆ ಯಶಸ್ವಿ ಸಾಲೊಳಗೆ ನಾವು ಒಬ್ರು ಆಗ್ಬೇಕು. ತಪ್ಪುಗಳನ್ನ ನಾವು ಮಾಡ್ತೀವಿ ಅಂತ ಗೊತ್ತಿದ್ರು ಕೂಡ ನಾವೇನಾಗ್ತೀವಿ, ಅವುಗಳನ್ನ ನಾವು ತಿದ್ಕೊಳ್ಳೋದಿಲ್ಲ. ಮತ್ತೆ ಅಗೇನ್ ಮತ್ತೊಂದ್ಸಲ TET ಪರೀಕ್ಷೆಗಳು ಡುಮ್ಕಿ ಹೊಡಿತೀವಿ ನಾವು. ಈ ಒಂದ್ಸಲ, ಎರಡ್ ಸಲ, ಮೂರ್ ಸಲ, ನಾಲ್ಕು ಸಲ ಬರೆದ್ರು ಕೂಡ ಪಾಸ್ ಆಗಿಲ್ಲ ಅಂಥವ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಅವ್ರಿಗೆ ಪಾಪ ಸಮಸ್ಯೆಗಳು, ಅವ್ರದ್ದೇ ಆದ ಸಮಸ್ಯೆಗಳು ಇರ್ತಾವ.
ನೀವು ಹಂಗ ಆಗ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮೊಳಗ ನಿಮ್ಮದೇ ಆದಂತಹ ಶಕ್ತಿ ಇನ್ನೊಬ್ರಿಗಿಂತ ಡಿಫರೆಂಟ್ ಆಗಿರ್ತೈತಿ, ಅದನ್ನ ನೀವು ತಿಳ್ಕೊರಿ ಫಸ್ಟ್, ಓಕೆನಾ? ಪ್ರತಿಯೊಬ್ಬರಲ್ಲಿ ಕೂಡ ಏನಿರ್ತದ ಅಂತಂದ್ರೆ ಅವ್ರದ್ದು ಏನು ಅವರಲ್ಲಿ ಸ್ಟ್ರೆಂತ್ ಇರ್ತದ ಮತ್ತು ಅವರಲ್ಲಿ ವೀಕ್ನೆಸ್ ಕೂಡ ಇರ್ತದ. ಆ ವೀಕ್ನೆಸ್ ಅಂಡ್ ಸ್ಟ್ರೆಂತ್ ಇನ್ನೊಬ್ರು ಬಂದು ಹೇಳೋದು ಅವಶ್ಯಕತೆ ಇಲ್ಲ ನಿಮ್ಗೆ. ನಿಮ್ಗೆ ನೀವೇ ತಿಳ್ಕೊಬೇಕು. ಇಂಗ್ಲೀಷನ್ನ ನಾವು ಸರಿಯಾಗಿ ಓದಿ ಅರ್ಥ ಮಾಡ್ಕೊಳಕ್ ಬರ್ತೈತಾ? ಬರಂಗಿಲ್ಲ ಅಂತಂದ್ರೆ ದಿನಾಲು 6, 7, 8, 9, 10ನೇ ತರಗತಿ ಯಾವುದೇ ಇಂಗ್ಲೀಷ್ ಪುಸ್ತಕವನ್ನು ತೆಗೆದುಕೊಂಡು ನೀವು ದಿನ ಒಂದೊಂದು ಪುಟ ಓದ್ರಿ, ಒಂದೊಂದು ಪೇಜ್ ಓದ್ರಿ, ನೀವು ಇಂಗ್ಲೀಷ್ ನಿಮ್ಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಕೈತಿ. ಆದ್ಬಿಟ್ಟು ನಾ ಪರೀಕ್ಷೆ ಒಳಗಡೆ ನನಗೇನ್ ಬರಬೇಕು, 30ಕ್ಕೆ 30 ಇಂಗ್ಲೀಷ್ ಬರಬೇಕು ಅಂತಂದ್ರೆ ಇದು ಯಾವ ನ್ಯಾಯ ಹೇಳ್ರಿ? ಅರ್ಥ ಆಯ್ತಾ? ಸೊ ಅದಕ್ಕೇನೆ ಏನು ಆಳಾಗಿ ದುಡಿ ಅರಸನಾಗಿ ಉಣ್ಣು ಅಂತ ಗಾದೆ ಮಾತು ಹೇಳ್ತಿದ್ರು. ನನ್ ಗಾದೆ ಮಾತು ಯಾಕೆ ನೆನಪು ಬರ್ತಾವ ಅಂತಂದ್ರೆ ಗಾದೆಗಳು ವೇದಕ್ಕೆ ಸಮಾನ ಅಂತ. ಅವನು ಕೇವಲ ಬರೀ ಅವ್ರು ಹೇಳಿ ಹೋಗಿಲ್ಲ, ಅವುಗಳನ್ನ ನಿದರ್ಶನವಾಗಿ ಹೇಳ್ಯಾರ. ಅನುಭವದ ಮಾತು ಎಂದೂ ಸುಳ್ಳಾಗಕ್ ಸಾಧ್ಯ ಇಲ್ಲ. ಅಂತಹ ಅನುಭವಗಳನ್ನ ನಾವು ನೀವು ಪಡ್ಕೊಳ್ತಾ ಇದ್ದೀವಿ ಅಂತಂದ್ರೆ ನಾವೇ ಪುಣ್ಯವಂತರು ಅಂತ ನಾನು ಹೇಳ್ತೀನಿ. ಒಳ್ಳೆ ಸಮಯಕ್ಕೋಸ್ಕರ ಕಾಯಿರಿ, ಮತ್ತೆ ಮುಂಬರುವಂತ ಪರೀಕ್ಷೆಗೆ ರೆಡಿ ಆಗ್ರಿ. ಪ್ರಶ್ನೆ ಪತ್ರಿಕೆಗಳು ಬೇಕಾದ್ರೆ ಇದೇ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ದಯವಿಟ್ಟು ಪ್ರಶ್ನೆ ಪತ್ರಿಕೆ ಡೌನ್ಲೋಡ್ ಮಾಡ್ಕೋರಿ. ಮತ್ತೆ ಕೀ ಆನ್ಸರ್ ಕೂಡ ಕೊಟ್ಟಿರ್ತೇನೆ, ಕೀ ಆನ್ಸರ್ ಕೂಡ ಡೌನ್ಲೋಡ್ ಮಾಡ್ಕೋರಿ. ಅವುಗಳನ್ನ ಬಿಡಿಸ್ರಿ. ಸಾಧ್ಯವಾದಷ್ಟು ಪ್ರಶ್ನೆ ಪತ್ರಿಕೆಗಳ ಮುಖಾಂತರನೇ ಸ್ಟಡಿ ಮಾಡಕ್ ನೋಡ್ರಿ, ಅರ್ಥ ಆಯ್ತಾ? ಬೇರೆ ಯಾವ್ದು ಬೇಗ ಬೇಗನೆ ಹೋಗ್ಬೇಡ್ರಿ. 6ರಿಂದ 12ನೇ ತರಗತಿ ಪುಸ್ತಕಗಳು ಬಹಳ ಮುಖ್ಯ, ಶಾಲಾ ಪುಸ್ತಕಗಳು, ಅವುಗಳನ್ನ ಓದ್ರಿ. ಮತ್ತೆ ನಾನು ನೋಟ್ಸ್ ಕೊಡ್ತೀನಿ, ಇನ್ನೊಬ್ರು ಇನ್ನೊಂದು ನೋಟ್ಸ್ ಕೊಡ್ತಾರ, ಮತ್ತೊಬ್ರು ಮತ್ತೊಂದು ಯೂಟ್ಯೂಬ್ ಕ್ಲಾಸ್ ಮಾಡ್ತಾರ. ಕದಲ್ ಬದಲ್ ಕಂಚಿ ಬದಲ, ಕೊನೆಗೆ ಏನು ನಿನ್ ಕಡೆ ಉಳಿಯಂಗಿಲ್ಲಪ್ಪ, ಅರ್ಥ ಆಯ್ತಾ? ಒಂದು ನೀಟಾಗಿ ಒಂದಿರುವಂಥ ಸೋರ್ಸನ್ನ ರೆಫರ್ ಮಾಡ್ರಿ. ಈ ವರ್ಷದ ಸೋರ್ಸ್ ಮುಂದಿನ ವರ್ಷಕ್ಕೆ ಯೂಸ್ ಆಗ್ಬೇಕು. ಭಾಳ ಮಂದಿ ಇದನ್ನ ತಪ್ಪು ಮಾಡೋದು, ಆ ತಪ್ಪುಗಳನ್ನ ನೀವು ಮಾಡಕ್ ಹೋಗ್ಬೇಡ್ರಿ. ನನ್ನ ಅನುಭವದ ಮಾತುಗಳನ್ನ ನಿಮ್ಗೆ ನಾನು ಪದೇ ಪದೇ ನೇರವಾಗಿ ಬಂದು ಹೇಳ್ತಾ ಇದ್ದೀನಿ. ಕೆಲವೊಂದ್ಸಲ ನೇರವಾಗಿ ಹೇಳೋದು ಬಹಳ ಮಂದಿಗೆ ಆಗಿ ಬರೋದಿಲ್ಲ, ಹಿಡಿಸೋದಿಲ್ಲ. ಬಟ್ ನನಗೆ ಅನ್ಸಿರೋದನ್ನ ನಾನು ನೇರವಾಗಿ ಹೇಳುವಂತಹ ವ್ಯಕ್ತಿತ್ವ ನಂದು ಅಂತ ಹೇಳ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಕೇವಲ ನಿಮಗೆ ಏನು ಬರೀ ಬಾಯಿ ಮಾತಿಂದ ಹೇಳೋದಷ್ಟೇ ಅಲ್ಲ, ನಿಮ್ಮ ಮನಸ್ಸಿಗೆ ಹೋಗಿದೆ, ಚೆನ್ನಾಗಿ ಅರ್ಥ ಮಾಡ್ಕೊಂಡಿರಿ, ಬದಲಾವಣೆ ಆಗ್ತೀರಿ ಅನ್ನೋದು ನನ್ನ ಒಂದು ಮನಸ್ಸಿನ ಭಾವನೆ ಅಂತ ನನಗೆ ಅನಿಸ್ತಾ ಇದೆ. ಬದಲಾಗ್ರಿ. ನೀವು ಬದಲಾದಾಗ ಜಗತ್ತು ಬದಲಾಗ ಸಾಧ್ಯ, ಅರ್ಥ ಆಯ್ತಾ? ನೀವು ಬದಲಾಗ್ಲಿಲ್ಲ ಅಂತ ಜಗತ್ತು ಬದಲಾಗಂಗಿಲ್ಲ. ಅದಕ್ಕೆ ಗಾಂಧಿಯವರು ಕೂಡ ಅದನ್ನೇ ಹೇಳೋದು, ಏನು ಜಗತ್ತೊಳಗೆ ಬದಲಾವಣೆ ಆಗ್ಬೇಕಂತ ಅನ್ಕೋತಿಯಲ್ಲ, ಮೊದಲು ಅದನ್ನ ನಿನ್ನೊಳಗೆ ನೀವು ಬದಲಾವಣೆ ಮಾಡ್ಕೊ, ಜಗತ್ತು ತನ್ನಿಂತಾನೇ ಬದಲಾವಣೆ ಆಕತಿ ಅಂತ. ಸೊ ಅಂತಹ ಬದಲಾವಣೆ ಆಗುವುದ್ರೊಳಗಡೆ, ಬದಲಾಯಿಸುವುದ್ರೊಳಗಡೆ ನಾವು ಫಸ್ಟ್ ಬದಲಾಗೋಣ, ಮತ್ತ ಇನ್ನೊಬ್ಬರಿಗೆ ಕೂಡ ನಾವು ಮಾದರಿ ಆಗಿರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಇನ್ನೊಂದು ವಿಡಿಯೋ ಒಳಗೆ ಭೇಟಿ ಆಗ್ತೀನಿ. ನಮಸ್ಕಾರ.